ಚಿನ್ನದ ದಂಧೆಯಲ್ಲಿ ನಟಿ ರನ್ಯಾ ರಾವ್ 10 ದಿನದ ನಂತರ ಈಗ ಎಚ್ಚೆತ್ತುಕೊಂಡಿದೆ ರಾಜ್ಯ ಸರ್ಕಾರ. 10 ದಿನ ಸುಮ್ಮನಿದ್ದ ರಾಜ್ಯ ಸರ್ಕಾರ ಈಗ ಏಕಾಏಕಿ ತನಿಖೆಗೆ ಆದೇಶವನ್ನ ಕೊಟ್ಟಿದೆ. ಅದು 2 ತನಿಖೆ, ಸಿಐಡಿ ಮತ್ತು ಇಲಾಖಾ ಮಟ್ಟದ ತನಿಖೆಗೆ ಈಗ ರಾಜ್ಯ ಸರ್ಕಾರ ಆದೇಶವನ್ನ ಕೊಟ್ಟಿದೆ. 10 ದಿನ ಆಗಿದೆ ಈ ಪ್ರಕರಣ ನಡೆದು. ಚಿನ್ನದ ದಂಧೆಯಲ್ಲಿ ನಟಿ ರನ್ಯಾ ರಾವ್ ಪ್ರಕರಣ ಈಗ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದ್ದು ಏಕಾಏಕಿ ಎರಡೆರಡು ತನಿಖೆಗೆ ಆದೇಶ ಕೊಟ್ಟಿದೆ. ಒಂದು ಸಿಐಡಿ ತನಿಖೆ, ಇನ್ನೊಂದು ಇಲಾಖಾ ಮಟ್ಟದ ತನಿಖೆ. ಚಿನ್ನದ ದಂಧೆಯಲ್ಲಿ ಮಂತ್ರಿಗಳ ಹೆಸರು ಕೇಳಿಬಂದಿದ್ದಕ್ಕೆ ಸುಮ್ಮನಿದ್ದ ಸರ್ಕಾರ. ಕೇಸ್ನಲ್ಲಿ ಡಿಜಿಪಿ ಹೆಸರು ಮುನ್ನೆಲೆಗೆ ಬಂದ್ರೂ ಕೂಡ ಸರ್ಕಾರ ಯಾಕೆ ಸುಮ್ಮನಿತ್ತು? ಡಿಜಿಪಿಯ ಮಗಳು ರನ್ಯಾ ರಾವ್, ಡಿಜಿಪಿ ರಾಮಚಂದ್ರ ರಾವ್. ಈ ಪ್ರಕರಣದಲ್ಲಿ ಮೊದಲ ದಿನವೇ ಡಿಜಿಪಿ ರಾಮಚಂದ್ರ ರಾವ್ ಅವರ ಹೆಸರು ಕೇಳಿಬರುತ್ತೆ. ಆದ್ರೂ ಕೂಡ ಸರ್ಕಾರ ಯಾಕೆ ಸೈಲೆಂಟ್ ಆಗಿತ್ತು? ರನ್ಯಾ ಜೊತೆ ಲಿಂಕ್ ಇದ್ದ ಸಚಿವರ ರಕ್ಷಣೆಗೆ ಮುಂದಾಗಿದೆಯಾ ರಾಜ್ಯ ಸರ್ಕಾರ? ಹಾಗಾದ್ರೆ ಚಿನ್ನದ ದಂಧೆಯಲ್ಲಿ ನಟಿ ರನ್ಯಾ ರಾವ್ ಸಿಕ್ಕಿ ಬಿದ್ದಿದ್ದು, ಈ ಬಗ್ಗೆ ತನಿಖೆ ತೀವ್ರವಾಗಿ ನಡೀತಾ ಇದೆ. ಇದೊಂದೇ ಪ್ರಕರಣ ಅಲ್ಲ, ದೇಶದಾದ್ಯಂತ ನಡೀತಾ ಇರುವಂತಹ ಚಿನ್ನದ ಸ್ಮಗ್ಲಿಂಗ್ ಪ್ರಕರಣವನ್ನ ಭೇದಿಸೋದಕ್ಕೆ ತನಿಖೆ ಬಹಳ ತೀವ್ರವಾಗಿ ನಡೀತಾ ಇದೆ. ಇಷ್ಟೆಲ್ಲ ಆಗ್ತಾ ಇದ್ರು ರಾಜ್ಯ ಸರ್ಕಾರ ಮಾತ್ರ ಸೈಲೆಂಟ್ ಆಗಿತ್ತು. ನಟಿ ರನ್ಯಾ ರಾವ್ ಡಿಜಿಪಿ ರಾಮಚಂದ್ರ ರಾವ್ ಅವರ ಮಗಳು, ಆದ್ರೂ ಸಹ ಸರ್ಕಾರ ಸುಮ್ಮನಾಗಿದ್ಯಾಕೆ? ಯಾಕೆ ಈ ಪ್ರಕರಣದ ತನಿಖೆ ನಡೆಸೋದಕ್ಕೆ ಮುಂದಾಗಿರ್ಲಿಲ್ಲ? ನಟಿ ರನ್ಯಾ ರಾವ್ ಚಿನ್ನದ ದಂಧೆಯಲ್ಲಿ ಡಿಜಿಪಿ ರಾಮಚಂದ್ರ ರಾವ್, ಚಿನ್ನದ ದಂಧೆಯಲ್ಲಿ ರನ್ಯಾ ರಾವ್ ತಂದೆ ರಾಮಚಂದ್ರ ರಾವ್ ಕೈವಾಡ ಇದೆಯಾ? ಡಿಜಿಪಿ ರಾಮಚಂದ್ರ ರಾವ್ ವಿರುದ್ಧ ಇಲಾಖಾ ತನಿಖೆಗೆ ಸರ್ಕಾರ ಆದೇಶವನ್ನ ಕೊಟ್ಟಿದೆ. ಘಟನೆ ನಡೆದು 10 ದಿನದ ನಂತರ ಈಗ ಇದರ ಬಗ್ಗೆ ಇಲಾಖಾವಾರು ತನಿಖೆ ನಡೆಯುತ್ತೆ. ವಿಮಾನ ನಿಲ್ದಾಣದಲ್ಲಿ ಕೆಜಿ ಗಟ್ಟಲೆ ಚಿನ್ನ ತಂದ್ರು ರನ್ಯಾ ತಪಾಸಣೆ ಇರ್ತಾ ಇರಲಿಲ್ಲ. ಏರ್ಪೋರ್ಟ್ನಲ್ಲಿ ರನ್ಯಾ ತಪಾಸಣೆ ಮಾಡದಂತೆ ಸೂಚನೆ ನೀಡಿದ್ರ ಡಿಜಿಪಿ. ಡಿಜಿಪಿ ಆಗಿರೋ ತಂದೆ ರಾಮಚಂದ್ರ ರಾವ್ ಪ್ರಭಾವವನ್ನ ಬಳಸಿಯೇ ಈ ದಂಧೆ ನಡೀತಾ ಇತ್ತ? ಪೊಲೀಸ್ ಗೃಹ ಮಂಡಳಿ ಅಧ್ಯಕ್ಷ ರಾಮಚಂದ್ರ ರಾವ್ ವಿರುದ್ಧ ತನಿಖೆ ನಡೆಯುತ್ತೀಗ. 14 ಕೆಜಿ ಚಿನ್ನ ಮೈಗಂಟಿಸ್ಕೊಂಡು ಬಂದು ನಟಿ ರನ್ಯಾ ರಾವ್ ಬೆಂಗಳೂರು ಏರ್ಪೋರ್ಟ್ನಲ್ಲಿ ಸಿಕ್ಕಾಕೊಂಡು ಬಿದ್ರು. ದುಬೈನಿಂದ ಬೆಂಗಳೂರಿಗೆ ಚಿನ್ನದ ಕಳ್ಳ ಸಾಗಣೆಗೆ ರಾಮಚಂದ್ರ ರಾವ್ ಸಹಕಾರ ಕೊಟ್ರ? ಈ ಎಲ್ಲ ಆಂಗಲ್ನಲ್ಲೂ ತನಿಖೆ ನಡೆಯುತ್ತೆ. ಒಂದು ವರ್ಷದಲ್ಲಿ 28 ಬಾರಿ ದುಬೈಗೆ ಹೋಗಿ ಬಂದಿದ್ದಾಳೆ ನಟಿ ರನ್ಯಾ ರಾವ್. ಪ್ರತಿ ಬಾರಿ ಬೆಂಗಳೂರು ಏರ್ಪೋರ್ಟ್ನಲ್ಲಿ ತಪಾಸಣೆ ಇಲ್ಲದೆ ಆರಾಮಾಗಿ ಏರ್ಪೋರ್ಟ್ನಿಂದ ಹೊರಗಡೆ ಬರ್ತಾ ಇದ್ಲು. ಹಲವು ವರ್ಷದಿಂದ ನಡೀತಾ ಇರುವಂತ ಚಿನ್ನದ ದಂಧೆಗೆ ಡಿಜಿಪಿ ಸಹಕಾರ ಕೊಟ್ರ? ಯಾಕಂದ್ರೆ ಏರ್ಪೋರ್ಟ್ಗೆ ಬರ್ತಾ ಇದ್ದಂತೆ ಈಕೆ ಹೇಳ್ತಾ ಇದ್ದದ್ದು, ನಾನು ಡಿಜಿಪಿ ಮಗಳು, ಫುಲ್ ಸೆಕ್ಯೂರಿಟಿಯಲ್ಲೇ ನಾನು ಮನೆಗೆ ತಲುಪೋದು ಅಂತ ಅಲ್ಲಿ ಸೆಕ್ಯೂರಿಟಿ ಚೆಕ್ ಕೂಡ ನಡೆಸದೆ ಹೊರಗಡೆ ಬರ್ತಾ ಇದ್ಲು. ಈಕೆ ಏರ್ಪೋರ್ಟಿಗೆ ಬರ್ತಾ ಇದ್ದಂತೆ ಪೊಲೀಸ್ ಕೂಡ ಬರ್ತಾ ಇದ್ರು ಈಕೆಯನ್ನ ಪಿಕ್ ಮಾಡೋಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.